ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗೆ ಭವ ಉಂಟೆ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗೆ ಭವ ಉಂಟೆ. ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಲೋಕದ ಚೇಷ್ಟೆಗೆ, ಲೋಕದ ಚೇಷ್ಟೆಗೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೈರಾಗ್ಯನಿಧಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ, ಅಧ್ಯಾಯ ಇಪ್ಪತ್ತೈದು ಕಳವಳದ ಕೂಪದಲ್ಲಿ. ಈ ಅಧ್ಯಾಯದ ಕೊನೆಯ ಭಾಗ, ಅಂದರೆ ಮೂರು ಪಾರ್ಟ್ ಆಯಿತು. ಇದು ತುಂಬ ದೊಡ್ಡ ಅಧ್ಯಾಯ ಇರೋದ್ರಿಂದ ಕೊನೆಯ ಪಾರ್ಟನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಿಜ ಮಾತು, ನಿನ್ನದು ಕಣ್ಣು ಕುಕ್ಕುವ ಸೌಂದರ್ಯ ಕಣೆ. ಪಟ್ಟದ ಅಧಿಕಾರದ ವಾರ್ಷಿಕೋತ್ಸವ ನಡೆದಾಗ ನಾನು ನಮ್ಮ ತಂದೆಯ ಜೊತೆಗೆ ಅರಮನೆಗೆ ಹೋಗಿದ್ದೆ. ಆಗ ಕೌಶಿಕ ಮಹಾರಾಜರು, ಪಟ್ಟದ ರಾಣಿ ಯಶೋಮತಿಯವರು ಪೀಠಾಲಂಕೃತರಾಗಿದ್ದರು. ಯಶೋಮತಿ ಚೆಲುವೆಯೇನೋ ನಿಜ, ಆದರೆ ನಿನ್ನಷ್ಟಲ್ಲ. ಮುಖವು ಲಕ್ಷಣವಿದ್ದರೂ ನಿನ್ನಂತೆ ಸರ್ವಾಂಗಗಳೂ ಕ್ರಮಬದ್ಧವಾಗಿಲ್ಲ. ನಿನ್ನನ್ನು ರೂಪಿಸುವಾಗ ಆ ದೇವನು ಆನಂದದ ಲಹರಿಯಲ್ಲಿದ್ದು ಬೇರೆ ಬೇರೆ ಅನೇಕರಿಗೆ ಹಾಕಬೇಕಾದ ಚೆಲುವಿನ ಅಂಗಾಂಗಗಳನ್ನು ಮರೆತು ಒಂದೇ ಕಡೆ ಜೋಡಿಸಿರಬೇಕು. ನನಗೆ ಅನಿಸುತ್ತೆ, ನಾನೇನಾರ ಗಂಡಸಾಗಿದ್ದರೆ ಹೇಳದೆ ಕೇಳದೆ ನಿನ್ನನ್ನು ಓಡಿಸಿಕೊಂಡು ಹೋಗಿಬಿಡುತ್ತಿದ್ದೆ. ಮಹಾದೇವಿಯ ಗಲ್ಲವನ್ನು ಎತ್ತಿ ಶೈಲಜಾ ಕೆನ್ನೆಗೆ ಹಗುರವಾಗಿ ಮುದ್ದನ್ನಿಕ್ಕಿದಳು. ಗೆಳತಿಯ ವರ್ತನೆಯಿಂದ ಮಹಾದೇವಿಯ ಮುಖವೆಲ್ಲ ಆರಕ್ತವಾಗಿ ಕೆನ್ನೆಯಲ್ಲಿ ಕೆಂಪು ತಾವರೆಗಳು ಅರಳಿದವು. ಶೈಲಾ, ನಿನ್ನ ನಾಟಕ ಸಾಕು. ಇದು ಶೃಂಗಾರರಸಪ್ರಧಾನ ಸನ್ನಿವೇಶವಲ್ಲ, ರೌದ್ರರಸ ಶೋಕರಸ ಸಮ್ಮಿಶ್ರವಾದ ಪ್ರಶ್ನೆ. ನೀನು ಮಾಡಿದ ಸೌಂದರ್ಯದ ವರ್ಣನೆಯಿಂದ ನನಗೆ ಆನಂದವಾಗುವ ಬದಲು ತಳಮಳವಾಗುತ್ತಿದೆ. ಆಧ್ಯಾತ್ಮ ಸಾಧನೆಗೆ ಮುಳ್ಳಾಗಿರುವ ಈ ಸೌಂದರ್ಯವನ್ನು ಅಗ್ನಿಗಾದರೂ ಆಹುತಿ ಮಾಡಲೇ ಎನ್ನಿಸುತ್ತಿದೆ. ಆವೇಶದಿಂದ ಹೇಳಿದಳು. ಅಂದರೆ? ಶೈಲಜಾ ಭೀತಳಾಗಿ ಕೇಳಿದಳು. ಬೆಂಕಿಯಿಂದ ಅರ್ಧಂಬರ್ಧ ಸುಟ್ಟರೆ ಇದು ವಿಕಾರವಾಗುವುದು. ಆ ಪುರುಷ ನಾಯಿ ನೋಡಲೂ ಸಹ ಹೇಸುವುದು. ಅಂತರಂಗದ ಚೆಲುವನ್ನು ಈ ಬೆಂಕಿ ಸುಡದು. ಆಗ ನನ್ನ ಚೆನ್ನಮಲ್ಲಿಕಾರ್ಜುನನನ್ನು ನಿರಾತಂಕವಾಗಿ ಬೆರೆಯಬಹುದು. ಭಾವನೆಯ ತೀವ್ರತೆ ಹಿರಿದಾಗಿ ಶೈಲಜೆಯ ಭುಜಕ್ಕೊರಗಿದಳು. ಕಣ್ಣೀರಿನ ಹನಿಗಳು ಹರಿಯತೊಡಗಿದವು. ನಾನೇನಾದರೂ ತಪ್ಪು ಅಂದಿದ್ದರೆ ಕ್ಷಮಿಸು ಗೆಳತಿ, ಹಾಸ್ಯಕ್ಕಾಗಿ ಮಾತನಾಡಿದೆ, ತಪ್ಪು ತಿಳಿಯಬೇಡ. ಶೈಲಜೆ ನೊಂದು ಕೇಳಿದಳು. ಶೈಲಾ, ನೀನೊಬ್ಬಳೇ ನೋಡು ನನ್ನ ಭಾವನೆಗಳನ್ನು ಸ್ವಲ್ಪವಾದರೂ ಅರಿಯಬಲ್ಲವಳು. ನೀನು ಇಲ್ಲದಿದ್ದರೆ ನಾನು ಏಕಾಂಗಿಯಾಗಿ ಬಿಡುತ್ತಿದ್ದೆ. ಅಷ್ಟರಲ್ಲಿ ಕೆಳಗೆ ಹೋಗಿದ್ದ ಶಾರದೆ, ಕುಮುದ, ಅಂಬುಜ ಇವರು ಮೇಲೇರಿ ಬಂದರು. ಮಹಾದೇವಿಗೆ ಅವರ ಬರವು ಬೇಡವೆನಿಸಿತ್ತು. ಮುಖವನ್ನು ಕಿವುಚಿಕೊಂಡಳು. ಅಬ್ಬಾ, ಮಹಾದೇವಿ ತೀಕ್ಷ್ಣಮತಿ, ಜಾಣೆ ಎಂದುಕೊಂಡಿದ್ದುದು ಸುಳ್ಳು ನೋಡು ಕುಮುದ. ನಾವು ಎಲ್ಲರೂ ಒಂದಾಗಿ ಶಾಲೆಗೆ ಹೋಗುವಾಗ ಗುರುಗಳು ಪ್ರಶ್ನೆ ಕೇಳಿದರೆ ಚಟಪಟನೆ ಉತ್ತರಿಸುತ್ತಿದ್ದಳು. ಆಗ ನಾವು ಇವಳನ್ನು ಜಾಣೆ ಎಂದುಕೊಂಡಿದ್ದೆವು. ಎಂತೆಂತಹ ಒಡವೆಗಳು ಅಂತೀಯ? ಆ ಮಾಗಾಯಿ ಓಲೆ, ನವರತ್ನ ಖಚಿತ ಮಾಗಾಯಿ ಸರ, ಹಾವಿನ ಹೆಡೆಯ ತೋಳಬಂದಿ, ಮುತ್ತಿನ ಕಂಕಣ, ಬಂಗಾರದ ಕಾಲುಂದಿಗೆ, ಅಬ್ಬಾ ಒಂದೇ ಎರಡೇ. ಮದುವೆಗೆ ಮುನ್ನವೇ ಇಂತಹವು ಸಿಕ್ಕರೆ ರಾಣಿಯಾದ ಮೇಲೆ ಎಂತೆಂತಹವು ಸಿಗುವವೋ. ಅರಮನೆಯ ವಾಸ, ಬೇಡಿಕೆಗಳನ್ನು ಪೂರೈಸುವ ಆ ಸುಂದರಾಂಗನಾದ ಅರಸು, ಅರಸಿಯ ಪಟ್ಟ, ಕೈಕಾಲಿಗೆ ದಾಸಿಯರು, ಇವೆಲ್ಲ ಬಿಟ್ಟು ಸನ್ಯಾಸಿಯಾಗುವೆ ಎನ್ನುವುದೊಂದು ಹುಚ್ಚು. ಇದೇನೋ ಭಯಾನಕ ವಿಪತ್ತು ಎಂದು ಹೆದರಿರುವುದು ಮತ್ತೊಂದು ಹುಚ್ಚು. ಶಾರದೆ ಬಡಬಡನೇ ನುಡಿದಳು. ಮಹಾದೇವಿ ಸಂತೈಸಿಕೊಂಡು ಹೇಳಿದಳು. ಗಿರಿಯಲ್ಲಲ್ಲದೆ ಹುಲ್ಲು ಮೊರಡಿಯಲ್ಲಾಡುವುದೇ ನವಿಲು, ಕೊಳಕ್ಕಲ್ಲದೆ ಕಿರುವಳಕ್ಕೆಳಸುವುದೇ ಹಂಸೆ, ಮಾಮರ ತಳಿತಲ್ಲದೆ ಸ್ವರಗೈವುದೇ ಕೋಗಿಲೆ, ಪರಿಮಳವಿಲ್ಲದ ಪುಷ್ಪಕ್ಕೆಳಸುವುದೇ ಭ್ರಮರ. ಎನ್ನ ದೇವ ಚೆನ್ನಮಲ್ಲಿಕಾರ್ಜುನಂಗಲ್ಲದೆ ಅನ್ಯಕ್ಕೆಳಸುವುದೇ ಎನ್ನ ಮನ. ಕೇಳಿರೇ ಕೆಳದಿಯರ. ಶಾರದಾ, ಕೆಂಭೂತ ಕುಣಿಯಲು ಸಾಮಾನ್ಯ ಮೊರಡಿಯಾದರೆ ಸಾಕವ್ವ. ಆದರೆ ನವಿಲು ಕುಣಿಯಲು ಸುಂದರವಾದ ಬೆಟ್ಟದ ತಪ್ಪಲೇ ಬೇಕು. ಕೊಕ್ಕರೆ ಈಜಲಿಕ್ಕೆ ಕಿರುಕೆರೆ ಸಿಕ್ಕರೂ ಸಾಕು, ಅದೇ ಸ್ವರ್ಗವದಕ್ಕೆ. ಆದರೆ ಹಂಸಪಕ್ಷಿಗೆ ನಮ್ಮೂರಿನ ಕೆರೆ ಸಾಲದು, ವಿಶಾಲವಾದ ಸರೋವರವೇ ಬೇಕು. ಕಾಗೆ ಕಾಂಗುಡಲಿಕ್ಕೆ ಋತು ಬೇಕಿಲ್ಲ, ಕೋಗಿಲೆ ಸ್ವರಗೈಯಲಿಕ್ಕೆ ವಸಂತ ಋತು ಬಂದು ಮಾಮರಗಳು ತಳಿರಬೇಕು. ನೊರಜು ಯಾವ ಹೂವಿನ ಮೇಲಾದರೂ ಕುಳಿತು ಆನಂದಿಸುವುದು. ಆದರೆ ದುಂಬಿಗೆ ಮಕರಂದದ ಕೊಡವಾಗಲಿ ಪರಿಮಳದ ಆಕರ್ಷಣೆಯಾಗಲಿ ಇಲ್ಲದಿದ್ದರೆ ಅದು ಸಮೀಪ ಸಾರದು. ಹಾಗೆಯೇ ಲೌಕಿಕ ಪುರುಷ ಯಾವನೇ ಇರಲಿ, ಅರಸನಾಗಲಿ ಚಕ್ರವರ್ತಿಯಾಗಲಿ, ನನ್ನ ಹೃದಯದ ನವಿಲು ನರ್ತಿಸಲು ಆಶಿಸದ ಹುಲ್ಲುಮೊರಡಿ, ಭಾವದ ಅರಸಂಚೆ ಈಜಲಾಶಿಸದ ಕಿರುಕೆರೆ.
ಮನದ ಕೋಗಿಲೆ ಸಂತಸದಿಂದ ಸ್ವರಗೈಯಲಾರದ ವಸಂತೇತರ ಋತು, ವಿವೇಕದ ಭ್ರಮರ ಎಳೆಸಲಾರದ ಕಾಕಡ ಹೂವು. ಆ ಜಗದಾದಿ ಚೆಲುವ ಚೆನ್ನನ ಪಟ್ಟದರಸಿ ನಾನು. ಆ ಪುರುಷನ ಕಂಡು ಈ ಪುರುಷನ ಕಂಡು ಪ್ರಲೋಭನೆಗಳಿಗೆ ಮರುಳಾಗಿ ಆ ನನ್ನ ಎದೆಯರಸನನ್ನು ಮರೆಯಲೇ? ಓ, ಸಾಧ್ಯವಿಲ್ಲ. ಮಹಾದೇವಿ ಉದ್ವಿಗ್ನಳಾಗಿ ಹೇಳಿ ಮತ್ತೆ ಮುಂದುವರಿಸಿದಳು. ಖಂಡಿತ ನಿಮಗೆ ಆ ಸುಖದ ಅರಿವಿಲ್ಲ. ಗಂಗಾ ನದಿಯಲ್ಲಿ ಮಿಂದು ಗಂಜಳದಲ್ಲಿ ಹೊರಳಲು ಯಾರೂ ಬಯಸರು. ಚಂದನವಿದ್ದಂತೆ ಸಗಣಿಯನ್ನು ಸವರಿಕೊಳ್ಳಲು ಯಾರೂ ಇಚ್ಛಿಸರು. ಮಾಣಿಕ್ಯದ ದೀಪ ಕೈಲಿರುವಾಗ ಮಿಣುಕು ಹುಳಕ್ಕಾಗಿ ಯಾರೂ ಬಯಸರು. ಆ ನನ್ನವನ ಚೆಲುವಿನ ಸಾವಿರದಲ್ಲೊಂದು ಅಂಶ ಪಡೆದು ಕಾಮನಾದ. ಅವನ ಸರ್ವ ಶಕ್ತತ್ವದ ಕೋಟಿಯಲ್ಲೊಂದು ಅಂಶ ಪಡೆದು ಚಕ್ರವರ್ತಿಯಾಗುವನು. ಅವನ ದಶಕೋಟಿ ಸಿರಿಯಲ್ಲಿ ಒಂದಂಶ ಪಡೆದು ಕುಬೇರನಾದ. ಇಂತಹ ಆ ಜಗದಾದಿ ಸಾರ್ವಭೌಮನ ಪ್ರಿಯತಮೆ ನಾನು. ಈ ಕ್ಷುಲ್ಲಕ ಅರಸನನ್ನು ಪ್ರೇಮಿಸಲೇ? ಛೀ! ನೀವಿನ್ನು ಹೋಗಿರಿ ಶಾರದಾ, ನನ್ನನ್ನು ಕೆರಳಿಸಬೇಡಿರಿ. ಶಾರದೆ ಕುಮುದೆಯರು ಪೆಚ್ಚಾಗಿ ಕೆಳಗಿಳಿದು ಹೋದರು. ಶೈಲಜೆ ಮಹಾದೇವಿ ಪರಸ್ಪರ ಅಂತರಂಗವನ್ನು ತೆರೆದಿಟ್ಟುಕೊಳ್ಳುವಾಗಲೇ ಕೆಳಗಿನಿಂದ ಕೂಗಿದರೆ ಕೂಗಿದ ಕರೆ ಕೇಳಿಸಿತು. ಮಹಾದೇವಿ ಕೆಳಗಿಳಿದು ತಂದೆಯ ಕಡೆಗೆ ನಡೆದಳು. ಅತ್ತ ಕೆಳಗೆ ಓಂಕಾರ ಶಿವಮೂರ್ತಪ್ಪನ ಮಧ್ಯೆ ಸಂವಾದ ನಡೆದಿತ್ತು. ಶಿವಮೂರ್ತಪ್ಪ ತಾನಾಗಿ ಸುದ್ದಿ ಎತ್ತಿದ. ಶೆಟ್ಟರೆ, ರಾಜನ ಆಪ್ತ ಗೆಳೆಯರು ಬಂದಿದ್ದರೆಂದು ಸುದ್ದಿ ಕೇಳಿದೆ. ನಮ್ಮ ಮಗ ಪೇಟೆಯ ಬೀದಿಗೆ ಬಂದಿದ್ದನಂತೆ. ಕುದುರೆಯನ್ನು ನೋಡಿ ಬಂದು ಹೇಳಿದ. ಓಂಕಾರ ಶೆಟ್ಟಿ ರಾಜನ ಬೇಡಿಕೆಯನ್ನು ತಿಳಿಸಿದ. ಅಬ್ಬಾ, ನೀವು ಪುಣ್ಯವಂತರು ಶೆಟ್ಟರೆ. ನಿಮ್ಮ ಮಗಳು ನಿಮ್ಮ ಮಗಳ ಸುಕೃತ ಬಹುದೊಡ್ಡದು. ಎಲ್ಲರಿಗೆ ಬಾ ಎಂದರೆ ಆದೀತೆ? ಊರಗಲ ಬಾಯಿ ತೆಗೆದು ಉದ್ಗರಿಸಿದ ಶಿವಮೂರ್ತಪ್ಪ. ಸಾಕು ಬಿಡಿರಿ, ನೀವೇನೋ ಹಿತೈಷಿಗಳಾಗಿ ಮುಂದಿನ ಬಟ್ಟೆಯನ್ನು ತೋರಿಸುತ್ತೀರಿ ಎಂದು ನಂಬಿದ್ದೆ. ಯಾಕೆ, ಏನಾಯಿತು? ಮತ್ತೇನಾಗಬೇಕು? ಆ ವಿಲಾಸಿ ರಾಜನ ಪಂಜರಕ್ಕೆ ವಿರಕ್ತಿಯ ಅರಗಿಳಿಯನ್ನು ಕಳಿಸಬೇಕೆ? ಇದು ಸುಕೃತವೇ ಅಲ್ಲ, ನಮ್ಮ ದುರ್ದೈವ. ಮದುವೆ ಮಾಡಲಾರದ ಆತಂಕ ಏನಿದೆ? ಶಿವಮೂರ್ತಪ್ಪ ಅಚ್ಚರಿಯಿಂದ ಕೇಳಿದ. ಮದುವೆಯನ್ನು ಒಲ್ಲೆ ಎನ್ನುವ ಮಹಾದೇವಿ ಈ ವಿಲಾಸಿಯನ್ನು ವಿಧರ್ಮೀಯನನ್ನು ಮದುವೆಯಾಗುವುದುಂಟೆ? ಬಸವಧರ್ಮದ ನಿಷ್ಠಾವಂತ ಅನುಯಾಯಿಗಳಾದ ನಾವು ಭವಿಗೆ ಮಗಳನ್ನು ಕೊಡೋಣವೇ? ಅವನು ಜಾತಿಯಿಂದ ಭವಿ ಎಂದು ಅನ್ನದಿದ್ದರೂ ನೀತಿಯಿಂದ ಭವಿಯೇ ಸರಿ. ಮದುವೆ ಮಾಡಲೇಬೇಕು ಅನ್ನುವುದಾದರೆ ಆದರ್ಶ ಜೀವಿಯಾದ ಬಡವನೊಬ್ಬನಿಗೆ ಕೊಡುವುದು ಸಾಸಿರದಷ್ಟು ಲೇಸು. ನನ್ನ ಮಗಳು ವಿಲಾಸಿನಿಯಾಗಿ ಅರಮನೆಯಲ್ಲಿ ಕೆಸರಿನಲ್ಲಿ ಬೀಳುವ ದಾಸಿಯಾಗುವುದು ಇಷ್ಟವಿಲ್ಲ, ಓಂಕಾರ ಖಂಡತುಂಡವಾಗಿ ಹೇಳಿದ. ಪಟ್ಟದ ರಾಣಿಯನ್ನು ಮಾಡುವುದಾಗಿ ವಾಗ್ದಾನ ಮಾಡಿರುವರಂತೆ. ಶರಣರ ಪಾದಧೂಳಿಯಾಗಿ ಬದುಕುವುದಕ್ಕಿಂತ ಪಟ್ಟದರಸಿಯ ಪದವಿ ದೊಡ್ಡದಲ್ಲ ಶಿವಮೂರ್ತಪ್ಪ.
ಈ ರಾಜರುಗಳು ಹಲವು ಪುಷ್ಪಗಳಿಗೆ ಹಾತೊರೆಯುವ ದುಂಬಿಗಳಂತೆ. ಇಂಥವರ ಬುದ್ಧಿ ಸ್ಥಿರವಲ್ಲ. ಆಮೇಲೆ ಮಗಳ ಬಾಳು ಉಂಡು ಬೀಸಿ ಒಗೆದ ಬಾಳೆಯ ಎಲೆಯಂತೆ ಆಗಬಾರದಷ್ಟೆ. ಕಡೆಗೆ ಸಾಯುವ ತನಕ ಅರಮನೆಯ ಸುಖವಾಸ, ಭಕ್ಷ್ಯಭೋಜನ, ಆಳುಕಾಳುಗಳ ಸೇವೆಯಾದರೂ ದೊರಕೀತಲ್ಲವೇ? ಶಿವಮೂರ್ತಪ್ಪ ಹೇಳಿದಾಗ ಓಂಕಾರ ಕ್ರೋಧತಪ್ತನಾದ. ಇಂತಹ ಕೀಳು ಬಯಕೆಗಳ ತೃಪ್ತಿಯೇ ಸರ್ವಸ್ವ ಎನ್ನುವವರೊಡನೆ ಮಾತನಾಡುವುದಾಗಲಿ ಅವರ ಸಲಹೆ ಕೇಳುವುದಾಗಲಿ ನನ್ನದೇ ಮೂರ್ಖತನ ಎಂದು ತಿರಸ್ಕಾರ ತುಂಬಿ ಬಂದು ಮೌನ ತಾಳಿದ. ಹಾವನ್ನು ಅರೆಪೆಟ್ಟು ಮಾಡಿ ಇದಿರು ಹಾಕಿಕೊಳ್ಳುವುದು, ರಾಜನ ಕೋಪದೃಷ್ಟಿಯನ್ನು ಮೈಮೇಲೆ ಹಾಕಿಕೊಳ್ಳುವುದು ಎರಡೂ ಒಂದೇ. ಸಮಸ್ಯೆ ಬರುವ ಮುನ್ನವೇ ಬರದಂತೆ ನೋಡಿಕೊಳ್ಳಬೇಕು. ಎರಗಿದ ಮೇಲೆ ಮರುಕಪಡಬಾರದು ಹಿತೈಷಿಯಂತೆ ಸಲಹೆ ನೀಡಿದ ಶಿವಮೂರ್ತಪ್ಪ. ಪ್ರಾಣಕ್ಕಿಂತ ಮಿಗಿಲಾದ ದಂಡನೆ ಯಾವುದೂ ಇಲ್ಲವಷ್ಟೇ. ಈ ದಂಡನೆ ಆತ್ಮನನ್ನು ನೈತಿಕವಾಗಿ ಪತನ ಮಾಡದು ನಿರ್ಧಾರದ ಧ್ವನಿಯಲ್ಲಿ ಹೇಳಿದ. ಶಿವಮೂರ್ತಪ್ಪ ಮೇಲಕ್ಕೇಳುತ್ತಾ, ಶೆಟ್ಟರೇ, ಇನ್ನೂ ನೂರು ಬಾರಿ ಆಲೋಚಿಸಿರಿ. ವಿಪತ್ತಿನೊಡನೆ ತೊಡೆತಟ್ಟಿ ಕಾಳಗಕ್ಕೆ ಇಳಿಯದಿರಿ ಎಂದು ಹೊರಗೆ ನಡೆದ. ಅಷ್ಟರಲ್ಲಿ ಶಾರದೆ ಕುಮುದೆಯರು ಕೆಳಗಿಳಿದು ಹೊರಗೆ ಹೋದುದನ್ನು ಗಮನಿಸಿದ ಓಂಕಾರ ಮಾಳಿಗೆಯ ಮೇಲಿದ್ದ ಮಗಳನ್ನು ಕರೆದ. ಶೈಲಜೆಯೊಡನೆ ಕೆಳಗಿಳಿದು ಬಂದಳು ಮಹಾದೇವಿ. ಬಾಮ್ಮ ಮಹಾದೇವಿ, ಕುಳಿತುಕೋ, ವಾತ್ಸಲ್ಯ ದುಗುಡ ತುಂಬಿದ ಧ್ವನಿಯಲ್ಲಿ ಹೇಳಿದ. ಅವನ ಧ್ವನಿ ಸೂಕ್ಷ್ಮವಾಗಿ ಕಂಪಿಸುತ್ತಿತ್ತು. ಅಪ್ಪ, ಹೆತ್ತವರಿಗೆ ಅಲಗಾದೆ ಹೆಣ್ಣಾಗಿ ಹುಟ್ಟಿ ಹಣ್ಣಿನಂತೆ ತಂಪು ಕೊಡುವ ಬದಲು ಹುಣ್ಣಿನಂತೆ ನೋವು ಕೊಡುತ್ತಿರುವೆ ಎಂದು ನನ್ನ ಹೆತ್ತು ಪಶ್ಚಾತ್ತಾಪ ಪಡುತ್ತಿರುವಿರಾ? ದುಃಖದಿಂದ ಭಾರವಾಗಿ ಕೇಳಿದಳು. ಶಿವನಾಣೆ, ಅಂತಹ ಮಾತನಾಡಬೇಡ ಮಗಳೇ. ತತ್ವನಿಷ್ಠರಾಗಿ ಬದುಕುವ ಬಗೆಯಲ್ಲಿ ಅಪಾರವಾದ ಆತ್ಮಾನಂದವಿದೆ. ಇಂತಹ ಸುಪುತ್ರಿಯನ್ನು ಪಡೆದುದಕ್ಕೆ ಅಭಿಮಾನ ಪಡುತ್ತೇನೆ ತಾಯಿ, ಓಂಕಾರ ಹೇಳಿದಾಗ ಮಹಾದೇವಿಯ ಕಣ್ಣುಗಳು ಹರುಷ ಜಲದಿಂದ ತೇವಗೊಂಡವು. ಅಷ್ಟರಲ್ಲಿ ಅನಿರೀಕ್ಷಿತವಾಗಿ ಹೆಜ್ಜೆಯಿರಿಸಿದ ಶಂಕರಶೆಟ್ಟರ ಮಗ ರಾಜಶೇಖರ. ಮಹಾದೇವಿಯ ಹೃದಯ ತಲ್ಲಣಿಸಿತು. ಅವನು ವಿವಾಹವಾಗಲು ಬಯಸಿ ಬೇಡಿದುದು, ತಾನು ನಿರಾಕರಿಸಿದ್ದು ಕಣ್ಣ ಮುಂದೆ ಕಟ್ಟಿದಂತಾಯಿತು. ತನಗೆ ಈ ಈ ವಿಪತ್ತು ಎರಗಿದುದಕ್ಕೆ ಅವನು ಆನಂದಿಸಿದನೇನೋ, ಚುಚ್ಚು ಮಾತನಾಡಲು ಬಂದನೇನೋ ಎಂದುಕೊಂಡಳು. ಮಳೆಯಲ್ಲಿ ತೊಯ್ದವರಿಗೆ ಚಳಿಯೇನು ಗಾಳಿಯೇನು, ಅಷ್ಟು ಗಟ್ಟಿಯಾಗಲೇಬೇಕು ಎಂದು ಮನಸ್ಸನ್ನು ಕಲ್ಲು ಮಾಡಿಕೊಂಡಳು. ಬಾ ರಾಜಣ್ಣ, ಮನೆಯಲ್ಲೆಲ್ಲ ಕುಶಲವೇ? ತನ್ನ ಭಾವನೆಗಳನ್ನು ನಿಗ್ರಹಿಸಿಕೊಂಡು ಓಂಕಾರ ಕೇಳಿದ. ಸಾಂತ್ವನ ನೀಡಲು ಬಂದು ಮಾಯಲು ಬಿಡದಂತೆ ಗಾಯವನ್ನು ಕೆದಕುವಂತಹ ಸಹಾನುಭೂತಿಪರರ ಸಹವಾಸ ಸಾಕೆನಿಸಿತ್ತು. ಇಂದು ಊರಲ್ಲೆಲ್ಲ ಏನೇನೋ ಸುದ್ದಿ ಹಬ್ಬಿದೆ. ಮನಸ್ಸು ತಡೆಯಲಿಲ್ಲ, ಬಂದುಬಿಟ್ಟೆ. ಆ ರಾಜನು ವಿವೇಕಹೀನನಂತೆ ತೋರುತ್ತದೆ. ಅವನಿಗೆ ಬುದ್ಧಿ ಕಲಿಸಬೇಕು ಚಿಕ್ಕಪ್ಪ. ಏನು ಮಾಡಬೇಕೆಂದು ತಿಳಿಯದಾಗಿದೆ ರಾಜಣ್ಣ, ಓಂಕಾರ ಹೇಳಿದ. ನಿನ್ನೆ ಮೆರವಣಿಗೆಯಲ್ಲಿ ಕುಳಿತು ತಂಗಿಯ ಮೇಲೆ ಕೆಟ್ಟ ದೃಷ್ಟಿ ಬೀರಿದಾಗಲೇ ನನ್ನ ರಕ್ತವೆಲ್ಲ ಕುದಿದು ಕ್ರೋಧ ಸ್ಫೋಟಗೊಂಡಿತು. ಬಹಳ ಕಷ್ಟಪಟ್ಟು ನಿಗ್ರಹಿಸಿಕೊಂಡೆ.
ರಾಜಶೇಖರನ ಮಾತುಗಳಿಂದ ಮಹಾದೇವಿ ಆಶ್ಚರ್ಯಚಕಿತಳಾದಳು. ಅವನ ಬಾಯಿಯಲ್ಲಿ ಬಂದ ತಂಗಿ ಪದದ ಉಚ್ಚಾರ ಅವಳನ್ನು ಪುಳಕಗೊಳಿಸಿತ್ತು. ಈ ಎಲ್ಲ ಒಡವೆ ವಸ್ತುಗಳ ಕಾಣಿಕೆಯನ್ನು ಕಳಿಸಿರುವನು ನೋಡು, ಹರಿವಾಣಗಳತ್ತ ಓಂಕಾರ ಕೈ ತೋರಿಸಿದ. ಓ, ತುಣುಕು ಕಜ್ಜಾಯಕ್ಕಾಗಿ ಬೆನ್ನು ಹತ್ತುವ ನಾಯಿಯಂತೆ ಇವನ ಎಂಜಲಿಗೆ ಕೈಯೊಡ್ಡುವವರು ಮರುಳಾಗುವವರು ನಾವು ಎಂದುಕೊಂಡನೇನೋ ತಂಗಿಯನ್ನು ಮುಟ್ಟುವ ಯೋಗ್ಯತೆ ಸಹ ಇಲ್ಲದವನಿಗೆ. ಕ್ರೋಧತಪ್ತನಾಗಿ ರಾಜಶೇಖರ ನುಡಿದ. ನಿಜ, ಆದರೆ ಅವನು ರಾಜ. ಅವನ ಕೈಯಲ್ಲಿ ರಾಜದಂಡ, ಕೋತಿಯ ಕೈಯಲ್ಲಿ ತೀಕ್ಷ್ಣವಾದ ಅಲಗು ಸಿಕ್ಕಿದರೆ ಮನಸ್ಸಿಗೆ ಬಂದಂತೆ ಅದು ಬೀಸಬಹುದು. ಅವನ ರಾಜದಂಡಕ್ಕಿಂತ ನಮ್ಮ ನೈತಿಕ ಬಲವು ಹೆಚ್ಚು ಶಕ್ತಿಯುತ ಚಿಕ್ಕಪ್ಪ. ಏನೇ ಆಗಲಿ ನೀವು ಸೋಲಬೇಡಿರಿ. ನಾವೆಲ್ಲ ಈ ತತ್ವದ ಹೋರಾಟದಲ್ಲಿ ನಿಮಗೆ ಹೆಗಲು ಕೊಡಲು ಸಿದ್ಧ. ಇದು ವಿಲಾಸ ವಿರಕ್ತಿಗಳ, ಭೋಗ ತ್ಯಾಗಗಳ, ರಾಜಶಕ್ತಿ ದೈವಿ ಶಕ್ತಿಗಳ ನಡುವೆ ಹೋರಾಟ. ಇದರಲ್ಲಿ ಗೆಲ್ಲಲೇಬೇಕು, ರಾಜಶೇಖರ ಆವೇಶದಿಂದ ಹೇಳಿದ. ಓ ಅಣ್ಣ, ಎಂತಹ ಗುಣವಂತ ನೀನು ಎಂದುಕೊಂಡ ಮಹಾದೇವಿ ಅಭಿಮಾನದ ದೃಷ್ಟಿಯನ್ನು ಅವನೆಡೆಗೆ ಹರಿಸಿದಳು. ಇದಾಗಿತ್ತು ಅಧ್ಯಾಯ ಇಪ್ಪತ್ತೈದು. ಇಲ್ಲಿವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ. ಇನ್ನು ತುಂಬ ಅದ್ಭುತವಾಗಿದೆ ಮುಂದಿನ ಅಧ್ಯಾಯ. ತುಂಬ ಕಷ್ಟದ ಜೀವನ ಮಹಾದೇವಿ ಅಕ್ಕಂದು. ಎಲ್ಲರೂ ಕೇಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.